ಶರನ್ನವರಾತ್ರಿಯ ಶುಭಾಶಯಗಳು ನಿಮಗೆ.
ತಮಗೂ ಕೂಡ ಹಾಗೆ ಇಲ್ಲಿ ಎಲ್ಲರಿಗೂ ಕೂಡ ನವರಾತ್ರಿಯ ಶುಭಾಶಯಗಳು.
ಓಕೆ, ಇವತ್ತು ಚಂದ್ರಘಂಟಾ ದೇವಿಯನ್ನ ನಾವು ಪೂಜೆ ಮಾಡ್ತೀವಿ. ನವರಾತ್ರಿಯ ಮೂರನೇ ದಿನ. ನಾವು ಮೊದಲಿಗೆ ಈಕೆಯನ್ನ ಯಾಕೆ ಆರಾಧಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ಬೋದಾ?
ನೋಡಿ, ನಾವು ಪ್ರತಿಯೊಂದು ದೇವರನ್ನ ಆರಾಧನೆ ಅಥವಾ ಉಪಾಸನೆ ಪೂಜೆ ಮಾಡೋದಕ್ಕೆ ನಿರ್ದಿಷ್ಟವಾದಂತಹ ಒಂದು ಕಾರಣ ಬೇಕಿಲ್ಲ ಅನ್ನುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಾವು ನಮ್ಮ ಕಷ್ಟವನ್ನು ಅಳಲನ್ನು ಯಾರತ್ರ ಹೇಳ್ಕೊಳ್ಬೇಕು ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ.
ತಾಯಿ ಹತ್ರ. ಹ್ಮ್
ಆಗ ನಾವು ಅದೆಲ್ಲವನ್ನೂ ಕೂಡ ತಾಯಿ ಹತ್ರ ಮಾತ್ರ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗುವಂಥದ್ದು. ಆ ದೃಷ್ಟಿಯಿಂದ ಇಡೀ ಜಗತ್ತಿನ ಕಷ್ಟಗಳನ್ನೆಲ್ಲ ನೀಗತಕ್ಕಂತಹ ದೇವಿಯನ್ನು ನಾವು ಆರಾಧನೆ ಮಾಡಬೇಕು.
ಹ್ಮ್
ನವರಾತ್ರಿಯಲ್ಲಿ ವಿಶೇಷವಾಗಿ ಒಂಬತ್ತು ದಿವಸಗಳು ಒಂದೊಂದು ಅವತಾರದಲ್ಲಿ ದೇವಿ ಇರುವಾಗ ಮೂರನೆಯ ದಿನ ಆ ಜಗನ್ಮಾತೆ ಚಂದ್ರಘಂಟಾ ಎಂಬತಕ್ಕಂತಹ ಒಂದು ರೂಪದಲ್ಲಿ, ಅಭಿಧಾನದಲ್ಲಿ, ನಾಮಾಂಕಿತದಲ್ಲಿ ಇಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾಳೆ. ಆ ದೇವಿಯ ಅನುಗ್ರಹವನ್ನು ಪಡ್ಕೊಳ್ಬೇಕಾದಂಥದ್ದು ಬಹಳ ಮುಖ್ಯ. ಚಂದ್ರಘಂಟಾ ಹೆಸರು ಹೇಳುತ್ತೆ, ದೇವಿ ಜಗನ್ಮಾತೆಯ ತಲೆಯ ಮೇಲೆ ಅರ್ಧಚಂದ್ರಾಕಾರದ ಒಂದು ಚಿಹ್ನೆ ಇದೆ, ಅದು ಚಂದ್ರ.
ಹ್ಮ್ ಹೌದು.
ಆ ಚಂದ್ರನ ಜೊತೆಯಲ್ಲಿ ಒಂದು ಘಂಟೆ ಇದೆ.
ಹ್ಮ್
ಆ ಎರಡೂ ಸೇರಿ ಚಂದ್ರಘಂಟ ಅನ್ನುವಂಥದ್ದು.
ಹ್ಮ್
ಚಂದ್ರನನ್ನ ಸಾಮಾನ್ಯವಾಗಿ ಸೌಂದರ್ಯಕ್ಕೆ, ಬಿಳುಪಿಗೆ, ಶಾಂತಿಗೆ ಸಂಕೇತವಾಗಿ ನಾವು ಆರಾಧನೆ, ಪೂಜೆ ಅಥವಾ ಉಪಾಸನೆ, ಪ್ರಾರ್ಥನೆ ಮಾಡುವಂಥದ್ದಿದೆ.
ಹೌದು.
ಇನ್ನು ಘಂಟೆಯನ್ನ ಸಾಮಾನ್ಯವಾಗಿ ಪೂಜೆಯ ಆರಂಭದ ಮಂಗಳವಾದ್ಯ ಅನ್ನುವ ಅರ್ಥದಲ್ಲಿ ನಾವು ಬಳಸುವಂಥದ್ದಿದೆ. ನೋಡಿ, ಆ ಘಂಟೆ ಒಂದು ಸಾರಿ ಶಬ್ದವನ್ನ ಮಾಡ್ತು ಅಂತಾದರೆ ದುಷ್ಟರು, ರಾಕ್ಷಸರು ಎಲ್ಲಿ ಇರ್ತಾರೋ ಅಲ್ಲಿಂದ ಅವರೇ ಪಲಾಯನ ಮಾಡ್ತಾರಂತೆ.
ಹ್ಮ್ ಹ್ಮ್ ಹ್ಮ್
ಆ ಘಂಟಾನಾದಕ್ಕೆ ಅಂಥ ಶಕ್ತಿ ಇದೆ. ದೇವಿಯ ಶಿರಸ್ಸಿನ ಮೇಲಿರ್ತಕ್ಕಂತಹ ಘಂಟೆ ಅಷ್ಟು ಬಹಳ ಘೋರವಾದಂತಹ ಭಯವನ್ನು ಹುಟ್ಟಿಸುತ್ತೆ.
ಓಕೆ, ನಮ್ಮ ಪೂಜೆ ಆಗ್ಲಿ, ಇಲ್ಲಿರೋರು ಕೂಡ ನಿರ್ವಿಘ್ನವಾಗಿ ಇರ್ಲಿ ಅಂತ ಹೇಳಿ ನಾವು ಆಶಿಸ್ತಾ ಈ ಪೂಜೆಯನ್ನ ಶುರು ಮಾಡ್ತೀವಿ. ಹೃದಯ ರಾಜ್ ಸರ್ ಕೂಡ ಇದ್ದಾರೆ. ಸರ್, ದೀಪ ಬೆಳಗಿಸೋ ಮೂಲಕ ನಾವು ಇವತ್ತಿನ ಚಂದ್ರಘಂಟಾ ಪೂಜೆ ಸ್ಟಾರ್ಟ್ ಮಾಡೋಣ. ಎಸ್.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಜಗದಂಬಾ ಚಂದ್ರಘಂಟಾ ದೇವ್ಯೈ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಶುಭೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭಾರತವರ್ಷೆ ಭರತಖಂಡೇ ಜಂಬೂದ್ವೀಪೇ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಾಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದೀನಾಂ ಷಷ್ಟ್ಯಾಃ ಸಂವತ್ಸರಾಣಾಂ ಮಧ್ಯೆ ಶ್ರೀಮತುಂ ವಿಶ್ವಾವಸುನಾಮ ಸಂವತ್ಸರಸ್ಯ ದಕ್ಷಿಣಾಯಣೆ ಶರದ್ರತೌ ಆಶ್ವಯುಜಮಾಸೆ ಶುಕ್ಲಪಕ್ಷೇ ಚತುರ್ಥ್ಯಾಂ ತಿಥೌ ವಾಸರಾಃ ಸರ್ವಸಿದ್ಧಿ ಶುಭನಕ್ಷತ್ರ ಶುಭಯೋಗ ಶುಭಕರಣಾದ್ಯವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ. ಓಂ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯಃ ಸುಮನೋಹರಃ ಆಘ್ರೇಯಃ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಆವಾಹಿತ ಮಹಾಗಣಪತಿ ಸಮೇತ ಚಂದ್ರಘಂಟಾಯೈ ನಮಃ. ಧೂಪಮಾಘ್ರಾಪಯಾಮಿ. ಸಾಕ್ಷಾತ್ ದೀಪಂ ದರ್ಶಯಾಮಿ. ಸರ್ವಮಂಗಲ
ಸರ್ವಮಂಗಲ
ಮಾಂಗಲ್ಯೇ ಶಿವೆ ಸರ್ವಾರ್ಥ
ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಭೂತ ಪ್ರೇತ ಭಯಂ ನಿವಾರಿಣಿ ಚಂದ್ರಘಂಟಾ ದೇವಿ ಅಂತ ಹೇಳಿ ಇಷ್ಟೊತ್ತು ನಮ್ಮ ಗುರುಗಳು ಪೂಜೆ ಮಾಡಿದ್ರು. ಗುರುಗಳೇ, ಪೂಜೆ ಎಲ್ಲ ಸಂಪನ್ನವಾಯ್ತಾ?
ಪೂಜೆ ಎಲ್ಲ ಪೂರ್ಣವಾಯಿತು. ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ತಾವು ವಿವರಿಸಿದ ಹಾಗೆ ಯಾರಿಗೆ ಆ ದುಷ್ಟಶಕ್ತಿಗಳ ಕಾಟ ಇದೆಯೋ ಅದೆಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ಹೇಳಿ ದೇವಿಯನ್ನು ಪ್ರಾರ್ಥನೆ ಮಾಡಿದ್ದಾಗಿದೆ. ಆ ದೇವಿಯ ಅನುಗ್ರಹದಿಂದ ಎಲ್ಲ ಸಮಾಧಾನವಾಗಿ ತಮ್ಮ ತಮ್ಮ ನಿವಾಸದಲ್ಲಿ ಇರಬಹುದು ಅಂತಕ್ಕಂತಹದ್ದು ದೇವಿಯ ಅನುಗ್ರಹ.
ಓಕೆ ಗುರುಗಳೇ, ತುಂಬಾ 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 ಧನ್ಯವಾದ. ಸೊ ಇವತ್ತಿನ ಪೂಜೆಯನ್ನ ಸಂಪನ್ನಗೊಳಿಸಿದ್ರಿ. ಇಷ್ಟು ಒಂದು ಒಳ್ಳೆ ಜಾಗಕ್ಕೆ ಬಂದು ಒಳ್ಳೆ ಮನುಜರ ಜೊತೆ, ಮುಗ್ಧ ಮನಸ್ಸುಗಳ ಜೊತೆ ನಾವು ಹಬ್ಬ ಆಚರಿಸಿದ್ದೀವಿ. ತುಂಬಾ ಸಾರ್ಥಕ ಭಾವ ಅಂತ ನನಗನ್ಸುತ್ತೆ. Thank you ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿ ನಮ್ಮ ಜೊತೆಗಿರೋದಕ್ಕೆ.
ಕೆಲಸ ಅಲ್ಲ, ಒಂದು ಮನುಷ್ಯ ಎಷ್ಟು ದಿನ ಬದುಕಿರ್ತಾರೋ ಅಷ್ಟು ದಿನ ಅವ್ರನ್ನ ಒಂದು ಮಕ್ಕಳ ಥರ, ಇಲ್ಲ ಒಂದು ಚಿಕ್ಕವ್ರನ್ನ ನಮ್ಮ ತಂದೆ ಥರ ಅವ್ರು ನೋಡ್ಬೇಕಂತ ಒಂದು ಆಸೆ ಬಂತು.
ಹ್ಮ್
ಇಲ್ಲಿ ಸುಮಾರು ಒಂದು ಹದಿನೈದು ಜನ ಮೇಲೆ ಫಿಕ್ಸ್ ಪೇಷಂಟು. ಇವ್ರಿಗೆ ಸಾರಾಯ ಕುಡಿಯೋರು ಎಲ್ಲ ಕುಡಿದ್ಬಿಟ್ಟು ಡ್ಯಾನ್ಸ್ ಆಡಿಸ್ ಆಡೋ ಥರ.
ಅಯ್ಯಯ್ಯೋ.